ಎಲ್ರಿಗೂ ನಮಸ್ಕಾರ. ವೇದದಲ್ಲಿ ಜನ್ಮ ಹಾಗೂ ಮರಣಗಳ ಬಗ್ಗೆ ಏನು ತಿಳಿಸಿದ್ದಾರೆ ಅಂತ ನೋಡೋಣ. ಇಲ್ಲಿ ಏನು ಹೇಳ್ತಾರೆ, ಜನ್ಮ ಅಂದರೆ ಏನು ಅಂದರೆ ಆ ಭಗವಂತನ ಒಂದು ಅನುಗ್ರಹದಿಂದ ಯಾವುದಾದ್ರೂ ಶರೀರದ ಜೊತೆ ಆತ್ಮ ಸಂಪರ್ಕ ಹೊಂದಿದಾಗ ಮತ್ತೆ ತನ್ನ ಕೆಲಸವನ್ನು ಮಾಡಲಿಕ್ಕೆ ಸಮರ್ಥನಾದಾಗ ಅದನ್ನು ಜನ್ಮ ಅಂತ ಕರೀತಾರೆ. ಜೀವಾತ್ಮ ಮತ್ತು ಶರೀರಗಳ ಸಂಯೋಗವೇ ಜನ್ಮ. ಅದು ಪರಮಾತ್ಮನ ಆಧಾರದ ಮೇಲೆ ನಡೀತಕ್ಕಂಥದ್ದು. ಈಗ ಸಾಯೋದಿಲ್ಲ ಅನ್ನೋನ್ಗೆ ಜನ್ಮ ಇಲ್ಲವೇ ಇಲ್ಲ. ಸಾಯ್ತಾನೆ ಅಂದಮೇಲೆ ಹುಟ್ಟೇ ಹುಡ್ತಾನೆ, ಹುಟ್ಟುತ್ತಾನೆ ಅಂದರೆ ಸತ್ತೇ ಸಾಯ್ತಾನೆ. ಹಾಗೆ ಪ್ರಪಂಚದಲ್ಲಿ ಜೀವಾತ್ಮ ಮತ್ತು ಶರೀರಗಳ ಸಂಯೋಗಕ್ಕೆ ಜನ್ಮ ಅಂತ ಕರೀತಾರೆ. ವಾಸ್ತವವಾಗಿ ಹುಟ್ಟೋದು ಶರೀರವೇ, ಸಾಯೋದು ಶರೀರವೇ. ಜೀವಾತ್ಮ ಮಾತ್ರ ಯಾವಾಗಲೂ ಅಜರಾಮರನಾಗಿರ್ತಾನೆ, ನಿರಾಕಾರನಾಗಿರ್ತಾನೆ. ವೇದ ಈಶ್ವರ, ಜೀವ ಮತ್ತು ಪ್ರಕೃತಿ ಈ ಮೂರನ್ನು ಅಜ ಅಂತ ಹೇಳಿದೆ ಋಗ್ವೇದದಲ್ಲಿ ಬರ್ತಕ್ಕಂಥದ್ದು. ದ್ವಾ ಸುಪರ್ಣಾ ಸ ಯುಜಾ ಸಖಾಯ ಸಮಾನಂ ವೃಕ್ಷಂ ಪರಿಶಶ್ವಜಾತೆ ತರೋರನ್ಯಃ ಪಿಪ್ಪಲಂ ಸ್ವಾದ್ವತ್ಯ ನಶನ್ನನ್ಯೋಭಿಚಾಕಶೀತಿ ಅಜಾಮೇಕಾಂ ಲೋಹಿತ ಶುಕ್ಲ ಕೃಷ್ಣಾಂ ಅಂತ ಬರ್ತಕ್ಕಂಥದ್ದು. ಇದು ಋಗ್ವೇದದ ಮಂತ್ರ. ಇದು. ಇದರಿಂದ ಏನು ತಿಳಿಯುತ್ತಪ್ಪ ನಮಗೆ ಅಂದರೆ, ಮನುಷ್ಯರೇ ಸುಂದರವಾಗಿರ್ತಕ್ಕಂತಹ ರೆಕ್ಕೆಗಳು ಇರ್ತಕ್ಕಂತಹ, ಸಮಾನ ಸಂಬಂಧ ಇರ್ತಕ್ಕಂತಹ, ಸ್ನೇಹಿತರಂತೆ ಇರ್ತಕ್ಕಂಥ ಎರಡು ಪಕ್ಷಿಗಳು ಕತ್ತರಿಸಬಹುದಾದಂತಹ ಮರವೊಂದರದ ಮೇಲೆ ಕೂತ್ಕೊಂಡ್ಬಿಟ್ಟಿವೆ. ಅವುಗಳಲ್ಲಿ ಒಂದು ಆ ವೃಕ್ಷದ ಪಕ್ವವಾದ ಹಣ್ಣನ್ನು ಚೆನ್ನಾಗಿ ತಿಂತಾ ಇದೆ, ಮತ್ತೊಂದು ಏನೂ ತಿನ್ನದೆ ಸುಮ್ಮನೆ ಸಾಕ್ಷಿಯಾಗಿ ಎಲ್ಲವನ್ನ ನೋಡ್ತಾ ಇದೆ, ಎಲ್ಲ ಕಡೆ ನೋಡ್ತಾ ಇದೆ. ಹಾಗೆ ನಮ್ಮ ಜೀವನ, ನಮ್ಮ ಜೀವ ಹಾಗೂ ಪರಮಾತ್ಮನ ಸಂಬಂಧ ಇರ್ತಕ್ಕಂಥದ್ದು ಅಂತ ತುಂಬ ಚೆನ್ನಾಗಿದೆ ಈ ಒಂದು ಶ್ಲೋಕದಲ್ಲಿ, ಮಂತ್ರದಲ್ಲಿ. ಅಂದರೆ ಭಗವಂತ ಅಂದರೆ ಪರಮಾತ್ಮ ಹಾಗೂ ಜೀವಾತ್ಮ ಒಂದು ದೇಹದಲ್ಲಿ ಇರ್ತಾರೆ, ಎರಡೂ ಒಂದೇ. ಒಂದು ಅನುಭವಿಸ್ತಾ ಇರುತ್ತೆ, ನಮ್ಮ ಜೀವನದ ಕರ್ಮಗಳನ್ನೆಲ್ಲ ಅನುಭವಿಸ್ತಾ ಇರುತ್ತೆ, ಇನ್ನೊಂದು ಸಾಕ್ಷಿಯಾಗಿ ನೋಡ್ತಾ ಇರುತ್ತೆ. ಅಲ್ಲೇ ಇದ್ರೂ ಕೂಡ ಏನನ್ನೂ ಯಾವ ಕರ್ಮಕ್ಕೂ ಅಂಟ್ಕೊಳ್ಳೋದಿಲ್ಲ ಅಂತಕ್ಕಂಥದ್ದು.
ಸೃಷ್ಟಿಗೆ ಮೊದಲು ಪರಮಾತ್ಮ ಎಲ್ಲರ ಶರೀರವನ್ನು ನಿರ್ಮಿಸಿದಾಗ ಅದನ್ನು ನೋಡ್ಕೊಳ್ಳಿಕ್ಕೆ ಯಾರೂ ಇರಲಿಲ್ಲ. ಶರೀರಗಳಲ್ಲಿ ಜೀವಾತ್ಮ ಪ್ರವೇಶ ಮಾಡಿದಾಗ ಪ್ರಾಣ ಮುಂತಾದ ವಾಯು, ರಕ್ತ, ಧಾತು, ಜೀವ ಎಲ್ಲ ಸೇರಿ ದೇಹವನ್ನು ಧಾರಣೆ ಮಾಡಿ, ಯಾರು ನೋಡಿದ ಇದನ್ನೆಲ್ಲ? ಯಾರೂ ನೋಡಿಲ್ಲ. ಆದರೆ ಚೇತನ ಸ್ವರೂಪನಾಗಿರ್ತಕ್ಕಂಥ ಜೀವಾತ್ಮ ಜಡ ಶರೀರವನ್ನು ಮೊದಲು ಧರಿಸ್ಬಿಟ್ಟು ಯಾವಾಗ ಬಂದ ಇಲ್ಲಿಗೆ ಅನ್ನೋ ಪ್ರಶ್ನೆ. ಅಂದರೆ ಈಗ ಮೊಟ್ಟೆ ಮೊದಲ ಕೋಳಿ ಮೊದಲ ಅಂತಾರಲ್ಲ, ಆ ಥರ ಯಾರೂ ನೋಡೇ ಇಲ್ಲ, ಇವೆಲ್ಲ ಅಂದ್ಕೊಂಡಿರೋದಷ್ಟೆ, ಹೌದಲ್ವಾ? ಇದು ಯಾರಿಗೂ ಗೊತ್ತಿಲ್ಲ. ಸೃಷ್ಟಿ ಅನಾದಿ, ಅದಕ್ಕೆ ಒಂದು ಆದಿ ಇಲ್ಲ, ಅಂತ್ಯ ಇಲ್ಲ, ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಜೀವಾತ್ಮ ಮೊದಲು ಶರೀರ ಧರಿಸಿದ್ದು ಅನಾದಿಯಾದ್ರಿಂದ ಯಾರಿಗೂ ಈ ವಿಷಯದಲ್ಲಿ ಗೊತ್ತಿಲ್ಲ. ಏನು ಹೇಳಿರ್ತಾರೋ ಅದನ್ನು ನಾವು ಕೇಳಿ ತಿಳ್ಕೊಳ್ಬೇಕಷ್ಟೇ ಹೊರತು ಇದು ಗೊತ್ತಿಲ್ಲದ ವಿಷಯ. ಶರೀರ ಧರಿಸಿ ಹೊರಬರಬೇಕು ಅನ್ನೋದಕ್ಕೆ ಜನ್ಮ ಅಂತ ಕರೀತಾರೆ. ಅದು ಪೂರ್ವ, ಪರ ಮತ್ತು ಮಧ್ಯಭೇದದಿಂದ ಮೂರು ರೀತಿ ಅಂತ ನಾವು ಭಾವಿಸ್ತೇವೆ. ಯದಾ ಪೂರ್ವ ಶರೀರಂ ತ್ಯಕ್ತ್ವಾ ದ್ವಿತೀಯಂ ಶರೀರಂ ಧಾರಣಂ ಕುರ್ಮಃ ಅಂತ. ನಾವು ಮೊದಲು ಶರೀರವನ್ನು ಏನಂದರೆ ನಾವು ಇವಾಗ ಏನು ಹುಟ್ತೀವಿ, ಅದು ಹುಟ್ಟಕ್ಕೆ ಮುಂಚೆ ಮೊದಲನೇ ನಾವು ಹಿಂದೆ ಇದ್ವಲ್ಲ ಆ ಶರೀರವನ್ನು ತ್ಯಜಿಸ್ಬಿಡ್ತೀವಿ, ಮತ್ತೆ ಒಂದು ಜೀವದಲ್ಲಿ ಬರ್ತೇವೆ, ಜೀವ ತಗೊಂಡು ಬರ್ತೇವೆ. ಮತ್ತೆ ನೆಕ್ಸ್ಟ್ ಅದೇ ಥರನೇ ಕಣ್ಣು, ಇಂದ್ರಿಯಗಳೆಲ್ಲ ಹಾಗೇ ಇರುತ್ತೆ, ಪ್ರಾಣ, ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಎಲ್ಲವೂ ಹಾಗೇ ಇರುತ್ತೆ. ಮತ್ತೆ ಪುನರ್ಜನ್ಮದಲ್ಲಿ ಮತ್ತೆ ಅದೇ ರೀತಿಯಾಗಿ ಮತ್ತೆ ಹುಟ್ಟುತ್ತೇವೆ. ಹೀಗೆ ಹಿಂದೆನೂ ಇರ್ತೀವಿ, ಮುಂದೆನೂ ಇರ್ತೀವಿ, ಈಗಲೂ ಇರ್ತೀವಿ. ದೇಹ ಮಾತ್ರ ಬದಲಾಗ್ತಾ ಇರುತ್ತೆ. ಜಗದೀಶ್ವರ, ಈ ಪ್ರಪಂಚದಲ್ಲಿ ಅಂದರೆ ಈ ಜನ್ಮ ಮತ್ತು ಇತರ ಜನ್ಮದಲ್ಲಿ ನಮಗೆ ಶ್ರೇಷ್ಠ ಸುಖಗಳು ದೊರೆಯಲಿ. ಭಗವಂತ, ನಿನ್ನ ಕೃಪೆಯಿಂದಲೇ ಸೂರ್ಯಲೋಕ, ಪ್ರಾಣ ಮತ್ತು ವಿಶೇಷವಾದ ಜ್ಞಾನ, ಪ್ರೇಮ ಎಲ್ಲ ದಿಂದ ನಮ್ಮನ್ನು ನೋಡೋ ಹಾಗೆ ಇರಲಪ್ಪ. ನೀ ಎಲ್ರಿಗೂ ನೀನು ಈಕ್ವಲ್ ಆಗಿ ನೋಡ್ಕೊಳ್ತೀಯ, ಅದರಿಂದ ಎಲ್ಲ ಜನ್ಮಗಳಲ್ಲೂ ನಮ್ಮನ್ನು ಚೆನ್ನಾಗಿಟ್ಟಿರು, ಇಡಿಸು ಅಂತ ಕೇಳ್ಕೊಳ್ತಕ್ಕಂಥದ್ದು ಈ ಮಂತ್ರದಲ್ಲಿ ಬರ್ತಕ್ಕಂಥದ್ದು. ಅಂದರೆ ನಮಗೆ ಒಳ್ಳೇದಾಗಬೇಕು ಅಂದರೆ ನೀನು ನಾವು ಯಾವ್ಯಾವ ಜನ್ಮ ಎತ್ಕೊಂಡು ಹೋಗ್ತೀನೋ ಎಲ್ಲ ಜನ್ಮದಲ್ಲೂ ನಮ್ಮನ್ನು ಚೆನ್ನಾಗಿಟ್ಟಿರು, ಎಲ್ಲರನ್ನೂ ಈಕ್ವಲ್ ಆಗಿ ನೋಡ್ತೀಯ ಅಲ್ವಾ, ನಮ್ಮನ್ನೆಲ್ಲರನ್ನೂ ಚೆನ್ನಾಗಿಟ್ಟಿರು ಅಂತ ಹೇಳ್ತಕ್ಕಂಥದ್ದು ಈ ಮಂತ್ರ. ನಿನ್ನ ಅನುಗ್ರಹದಿಂದ ನಮಗೆ ಬಾರಿ ಬಾರಿಗೂ ಭೂಮಿ ಪ್ರಾಣವನ್ನು, ಪ್ರಕಾಶ ಚಕ್ಷುವನ್ನು, ಅಂತರಿಕ್ಷ ಸ್ಥಾನ ಮೊದಲಾದ ಅವಕಾಶಗಳನ್ನು ಕೊಡ್ತಾ ಇರಲಿ. ಕೇಳ್ಕೊಳ್ಳೋದು ಪುನರ್ಜನ್ಮದಲ್ಲಿನೂ ಕೂಡ ಎಲ್ಲ ಕೊಡ್ತಾ ಇರಲಿ. ಯಾವಾಗಲೂ ನಮಗೆ ಈ ಪ್ರಕೃತಿಯಾಗಲಿ, ಭೂಮಿಯಾಗಲಿ, ಅಥವಾ ಎಲ್ಲಿ ನಿನ್ನ ಕಡೆಯಿಂದ ಎಲ್ಲ ಕಡೆಯಿಂದ ನಮಗೆ ಒಳ್ಳೆಯದೇ ಸಿಗ್ತಾ ಇರಲಿ ಅಂತ ಕೇಳ್ಕೊಳ್ತಕ್ಕಂಥದ್ದು, ಭಗವಂತನನ್ನೆಲ್ಲ ಕೇಳ್ಕೊಳ್ಳೋದು.
ಹಾಗೆ ಯಜುರ್ವೇದದಲ್ಲಿ ಒಂದು ಮಂತ್ರ ಬರುತ್ತೆ. ಅದರಲ್ಲಿ ಏನು ಹೇಳ್ತಾರೆ ಅಂತಂದರೆ, ಪರಮಾತ್ಮ ನಾವು ಹುಟ್ಟಿದಾಗಲೆಲ್ಲ ನಮಗೆ ಶುಭ್ರವಾದ ಮನಸ್ಸು, ಪೂರ್ಣವಾದ ಆಯಸ್ಸು, ಆರೋಗ್ಯ, ಪ್ರಾಣ, ಕೌಶಲ್ಯ, ಜೀವಾತ್ಮ ಅಂದರೆ ಶುದ್ಧ ವಿಚಾರ, ಉತ್ತಮ ಚಕ್ಷುಗಳು, ಕಿವಿಗಳು ಎಲ್ಲ ಚೆನ್ನಾಗಿ ಕೇಳಿಸೋ ಹಾಗೆ ಎಲ್ಲವೂ ನಮಗೆ ಪ್ರಾಪ್ತವಾಗಬೇಕು. ಇದು ಒಂದೇ ಜನ್ಮ ಅಲ್ಲ, ಎಷ್ಟೆಷ್ಟು ಹುಟ್ಟುತ್ತೀವೋ ಜನ್ಮದಲ್ಲಿ ಎಲ್ಲವಾಗಲೂ ಹೀಗೆ ಚೆನ್ನಾಗಿಟ್ಟಿರಪ್ಪ ಭಗವಂತ, ಎಲ್ಲ ಜನ್ಮಗಳಲ್ಲೂ ನಮ್ಮನ್ನು ಕಾಪಾಡಪ್ಪ, ಎಲ್ಲ ಪಾಪ ನಾಶ ಮಾಡ್ತಕ್ಕಂಥ ನೀನು ಪುನರ್ಜನ್ಮದಲ್ಲಿ ಮಾತ್ರ ನನ್ನನ್ನು ಕೆಟ್ಟ ಕೆಲಸ ಮಾಡೋ ಹಾಗೆ ಮಾಡ್ಬಿಡ್ಬೇಡ, ದುಃಖದಿಂದ ದೂರ ಇಡಪ್ಪ ಅಂತ ಕೇಳ್ಕೊಳ್ತಕ್ಕಂಥ ಮಂತ್ರ. ಅದಕ್ಕೆ ವೇದಾಂತದಲ್ಲಿ ಬರ್ತಕ್ಕಂಥದ್ದು ಇಷ್ಟೆಲ್ಲ ತಾಪತ್ರಯ ಬೇಡ ಅಂತಂದರೆ ಪುನರ್ಜನ್ಮವೇ ಬೇಡ, ಆ ರೀತಿ ಮಾಡುವಂಥ ಆ ನಿಟ್ಟಿನಲ್ಲಿ ಮಾಡಬೇಕು ಅನ್ನೋದನ್ನು ಹೇಳುತ್ತೆ ವೇದಾಂತ. ಇದು ವೇದಗಳಲ್ಲಿ ಸ್ಟಾರ್ಟಿಂಗಲ್ಲಿ ಬರ್ತಕ್ಕಂತಹ ವಿಷಯಗಳು. ಭಗವಂತ ನೀನು ಕೃಪೆ ತೋರಿ ಪುನರ್ಜನ್ಮದಲ್ಲಿ ಮನಸ್ಸು ಮುಂತಾದ 11 ಇಂದ್ರಿಯಗಳು ಅಂದರೆ ಮನುಷ್ಯ ಶರೀರವನ್ನು ಶುದ್ಧ ವಿಚಾರ, ಸತ್ಯವಿದ್ಯೆಯ ಮತ್ತು ಧನ, ಜ್ಞಾನ, ಭಕ್ತಿ ಮತ್ತು ಪಂಚಮಹಾಯಜ್ಞಗಳಲ್ಲಿ ನಂಬಿಕೆ, ಪೂರ್ವಜನ್ಮದಂತೆ ಪುನರ್ಜನ್ಮದಲ್ಲೂ ನಾವು ಚೆನ್ನಾಗಿರಬೇಕು ಅನ್ನೋ ಸಾಮರ್ಥ್ಯ, ಇವನ್ನೆಲ್ಲವನ್ನ ನೀವು ಕರುಣಿಸು. ಅಂದರೆ ಬರೀ ನಾವು ಅಷ್ಟೇ ಚೆನ್ನಾಗಿರಿಸ್ತಾ ನಾವು ಒಂದು ಒಳ್ಳೆ ಆತಿಥ್ಯ ಮಾಡೋ ಹಾಗಿರಬೇಕು, ಅಂಥ ಒಳ್ಳೆ ಮನಸ್ಥಿತಿ ಇರಬೇಕು. ಅರ್ಥ ಆಯ್ತಾ? ಯಾವಾಗಲೂ ಮತ್ತೆ ಭಕ್ತಿಯಿಂದ ನಮ್ಮಲ್ಲಿ ಭಕ್ತಿಯನ್ನು ತುಂಬಬೇಕು, ಜ್ಞಾನವನ್ನು ತುಂಬಬೇಕು. ಈ ರೀತಿ ತುಂಬ ಬೇಡಿಕೆಗಳು. ಈ ಜನ್ಮ ಒಂದೇ ಅಲ್ಲ, ಮುಂದಿನ ಜನ್ಮದಲ್ಲೂ ಹಾಗೆ ಮಾಡಬೇಕು, ಎಲ್ಲ ಜನ್ಮದಲ್ಲೂ ನನಗೆ ಇದೇ ಥರನೇ ಕೊಡಬೇಕು. ಧರ್ಮ, ಅರ್ಥ, ಕಾಮ, ಮೋಕ್ಷ ಎಲ್ಲ ನಮಗೆ ಸಿದ್ಧಿಸಬೇಕು. ಸದಾ ನಿನ್ನಲ್ಲಿ ಭಕ್ತಿಯಿಂದ ಇರುವ ಹಾಗೆ ನಮಗೆ ನೋಡ್ಕೋಬೇಕು. ನಮ್ಗೆ ಯಾವತ್ತೂ ದುಃಖ ಬರ್ಕೂಡ್ದು. ಈ ಥರ ನಾವು ಭಗವಂತನ ಕೇಳ್ಕೊಳ್ತಾ ಇರೋದು. ಒಂದೊಂದು ವೇದದ ಒಂದೊಂದು ಮಂತ್ರದಲ್ಲೂ ಕೂಡ ಇವೆಲ್ಲ ಕೊಡ್ತಾ ಇರ್ತಾರೆ. ಮನುಷ್ಯ ಪೂರ್ವ ಜನ್ಮದಲ್ಲಿ ತಾನು ಮಾಡಿರ್ತಕ್ಕಂತಹ ಧರ್ಮಾಚರಣೆಯ ಫಲದಿಂದ ಒಳ್ಳೊಳ್ಳೆ ಶರೀರವನ್ನು ಪಡ್ಕೋತಾನೆ. ಅಧರ್ಮವನ್ನು ಆಚರಿಸ್ತಕ್ಕಂಥವನು ನೀಚ ಶರೀರ ಪಡ್ಕೊಳ್ತಾನೆ. ಪೂರ್ವ ಜನ್ಮದಲ್ಲಿ ನಾವೇನು ಪಾಪ ಪುಣ್ಯ ಮಾಡಿರ್ತೀವೋ ಅದನ್ನು ಅನುಭವಿಸೋದ್ರಿಂದ ಜೀವಾತ್ಮ ಹಿಂದಿನ ಶರೀರವನ್ನು ಬಿಟ್ಟು ಗಾಳಿ ಜೊತೆ ಸೇರಿಕೊಂಡಿರ್ತಾನೆ. ಪುನಃ ನೀರು, ಸಸ್ಯ ಅಥವಾ ಪ್ರಾಣಿ ಯಾವುದೆಲ್ಲೋ ಒಂದು ಕಡೆ ಸೇರಿಕೊಂಡು ಮತ್ತೆ ಅವನು ಮತ್ತೆ ಜನಿಸ್ತಾನೆ. ಹೀಗೆ ನಮ್ಮ ಒಂದು ಪಾಪಕರ್ಮಗಳು ಪುಣ್ಯಕರ್ಮಗಳ ಫಲವಾಗಿ ನಮ್ಮ ಜನ್ಮ ಮನುಷ್ಯನೇ ಆಗಿರಬಹುದು, ಪ್ರಾಣಿಯೇ ಆಗಿರಬಹುದು, ಗಿಡಮರಗಳೇ ಆಗಿರಬಹುದು, ಒಟ್ಟಿನಲ್ಲಿ ನಮ್ಮ ಒಂದು ಪಾಪ ಪುಣ್ಯ ಕರ್ಮಗಳಿಗನುಸಾರವಾಗಿ ನಮ್ಮ ಜನ್ಮ ಆಗ್ತಕ್ಕಂಥದ್ದು. ತುಂಬ ಕೆಟ್ಟ ಕೆಲಸ ಮಾಡಿದರೆ ಕೀಟ, ನೀಚ ಶರೀರವನ್ನು, ಪಶು ಈ ಥರದ ಹಾಗೆ ಹುಟ್ಟಿ ಬಹಳಷ್ಟು ದುಃಖವನ್ನು ಅನುಭವಿಸ್ಬೇಕಾಗತ್ತೆ.
ನೋಡಿ, ಯಜುರ್ವೇದದಲ್ಲಿ ಒಂದು ಮಂತ್ರ ಇದೆ. ಪಾಪ ಪುಣ್ಯಗಳ ಫಲವನ್ನು ಅನುಭವಿಸಲಿಕ್ಕೆ ಎರಡು ಮಾರ್ಗವನ್ನು ತಿಳಿಸಿದ್ದಾರೆ. ದ್ವೇ ಶ್ರುತಿ ಅಶೃಣ್ವಂ ಪಿತೃಣಾಮಹಂ ದೇವಾನಾಮುತಮರ್ತ್ಯಾನಾಂ ತಾಭ್ಯಾಮಿದಂ ವಿಶ್ವಂ ಏಜತ್ ಸಮೇತಿ ಯದಂತರ ಪಿತರಂ ಮಾತರಂಚ ಅಂತ. ಅಂದರೆ ಈ ಪ್ರಪಂಚದಲ್ಲಿ ಪಾಪ ಪುಣ್ಯಗಳ ಫಲವನ್ನು ಅನುಭವಿಸಲಿಕ್ಕೆ ಎರಡು ಮಾರ್ಗಗಳಿವೆ. ಒಂದು ಪಿತೃಯಾನ, ಅಂದರೆ ಜ್ಞಾನಿಗಳು, ದೇವತೆಗಳು, ವಿದ್ವಾಂಸರುಗಳು ಅದರದ್ದು. ಮತ್ತು ಎರಡನೇದು ವಿದ್ಯಾ ವಿಜ್ಞಾನರಹಿತವಾಗಿರ್ತಕ್ಕಂತಹ ಮನುಷ್ಯರದು. ಒಂದು ಪಿತೃಯಾನ ಆದರೆ ಇನ್ನೊಂದು ದೇವಯಾನ. ತಾಯಿ ತಂದೆಯರ ಸಂಯೋಗದಿಂದ ದೇಹ ಧರಿಸಿ ಪಾಪ ಪುಣ್ಯಗಳನ್ನು, ಸುಖ ದುಃಖಗಳನ್ನು ಅನುಭವಿಸ್ತಕ್ಕಂಥದ್ದು, ಪೂರ್ವಾಪರ ಜನ್ಮಗಳನ್ನು ಧರಿಸ್ತಕ್ಕಂಥದ್ದು ಪಿತೃಯಾನ ಆಗುತ್ತೆ. ಪುಣ್ಯದಿಂದ ಸಂಚಿತವಾಗಿರ್ತಕ್ಕಂಥ ಫಲವನ್ನು ಅನುಭವಿಸಿ ಪುನಃ ಪುನಃ ಹುಟ್ಟುತ್ತಾನೆ, ಸಾಯ್ತಾನೆ ಅವನು. ಇವುಗಳಿಂದಲೇ ಸಂಪೂರ್ಣ ಜಗತ್ತು ನಿಯಮಿತ ರೂಪದಲ್ಲಿ ನಡೀತಾ ಇರುತ್ತೆ. ಜೀವ ಹಿಂದಿನ ಶರೀರವನ್ನು ಬಿಟ್ಟು ಗಾಳಿ, ನೀರು, ಸಸ್ಯ ಮೊದಲಾದಗಳನ್ನು ಸಂಚರಿಸಿ ತಂದೆ ತಾಯಿಗಳ ಶರೀರದಲ್ಲಿ ಪ್ರವೇಶ ಮಾಡಿ ಪುನರ್ಜನ್ಮ ಪಡೆದಾಗ ಜೀವನನ್ನು, ಈ ಶರೀರ ಇದೆಯಲ್ಲ ಅದು ಜೀವನನ್ನೇ ಶರೀರ ಅಂತ ಭಾವಿಸ್ಬೇಕು. ಅಂದರೆ ಏನಾಗುತ್ತೆ ಅಂತಂದರೆ, ಮನುಷ್ಯನಿಗೆ ವೇದಗಳ ಜ್ಞಾನ ಸಂಪಾದನೆಯಿಂದ ಏನೇನು ತಿಳ್ಕೊಳ್ತಾನೆ ಅಂದರೆ, ಅನೇಕ ಬಾರಿ ನಾನು ಜನನ ಮರಣಗಳಲ್ಲಿ ಸಿಲುಕಿ ನಾನಾ ವಿಧದ ಸಾವಿರಾರು ಗರ್ಭಾಶಯಗಳನ್ನು ಪ್ರವೇಶ ಮಾಡಿದ್ದೇನೆ ಅನ್ನೋದು ಗೊತ್ತಾಗುತ್ತೆ ಅವನಿಗೆ. ಎಲ್ಲರಿಗೂ ಗೊತ್ತಾಗೋದೇ ಇಲ್ಲ, ಇದು ವೇದ ಎಲ್ಲ ಹೇಳೋದ್ರಿಂದಲೇ ಗೊತ್ತಾಗಿರೋದು. ಮತ್ತು ತುಂಬ ರೀತಿ ಊಟ ಮಾಡಿದ್ದೀನಿ, ಅನೇಕ ತಾಯಿಯ ಸ್ತನ್ಯಪಾನ ಮಾಡಿದ್ದೀನಿ, ಅನೇಕ ತಾಯಿ ತಂದೆ ಮಿತ್ರರನ್ನ ನೋಡಿದ್ದೀನಿ, ಇದು ಕೂಡ ಗೊತ್ತಾಗುತ್ತೆ ಅವನಿಗೆ. ಇಲ್ಲದ್ರೆ ಹೆಂಗೆ ಗೊತ್ತಾಗುತ್ತೆ ನಮಗೆ? ಈ ವೇದಜ್ಞಾನದಿಂದಲೇ ತಾನೇ ಇವೆಲ್ಲ ನಮ್ಗೆ ಗೊತ್ತಿರೋದು. ನಾನು ಗರ್ಭಗಳಲ್ಲಿ ಮುಖ ಕೆಳಗೆ ತಲೆ ಮೇಲೆ ಮಾಡಿ ಅಷ್ಟೊಂದು ಕಷ್ಟಗಳನ್ನು ಅನುಭವಿಸಿ ಹುಟ್ಟಿದ್ದೇನೆ. ಈಗಲಾದರೂ ನಾನು ಪರಮಾತ್ಮನಲ್ಲಿ ಪೂರ್ಣ ಪ್ರೇಮ ಹಾಗೂ ಅವನ ಆಜ್ಞೆಯನ್ನು ಪಾಲಿಸೋದ್ರಿಂದ ಇಂತಹ ಮಹಾ ದುಃಖಗಳಿಂದ ನಾನು ಬಿಡುಗಡೆ ಹೊಂದ್ತೇನೆ. ಇಲ್ದಿದ್ರೆ ಈ ಜನನ ಮರಣವೆಂಬ ದುಃಖ ಸಾಗರದಿಂದ ನಾನು ಎಂದೂ ಕೂಡ ಪಾರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಒಂದು ಅರಿವು ಏನು, ಈ ಥರ ಅರಿವಿದೆಯಲ್ಲ, ಈ ಒಂದು ತಿಳುವಳಿಕೆ ದೇವರ ದಯೆ ಇರುವ ಆ ಪುಣ್ಯ ಜೀವಾತ್ಮನಿಗಾಗತ್ತೆ, ಆಗಬೇಕು ಅನ್ನೋದು ನನ್ನ ಮುಖ್ಯ ಅಲ್ವಾ. ನಾನು ಇಲ್ಲಿ ಎಷ್ಟು ಬಂದಿದ್ದೀನಿ, ಬರ್ತಾನೇ ಇದ್ದೀನಿ, ಎಷ್ಟು ಜನ್ಮ ಎತ್ಕೊಂಡ್ಬಂದಿದ್ದೀನಿ, ಎಷ್ಟು ತಾಯಂದ್ರೆ ಹೊಟ್ಟೆಲಿ ಹುಟ್ಕೊಂಡ್ಬಂದಿದ್ದೀನಿ, ಈಗಲಾದರೂ ಸಾಕು, ಎಷ್ಟು ಕಷ್ಟಪಟ್ಟಿದ್ದೀನಿ, ಈಗಲಾದರೂ ನಾನು ಆ ಭಗವಂತನ ಸಂಪೂರ್ಣವಾಗಿ ನಂಬಿ ಅವನಲ್ಲೇ ವಿಲೀನವಾಗಿಬಿಡಬೇಕು, ಅಂತಹ ಕೆಲಸ ಮಾಡಬೇಕು, ಅಂತ ಭಕ್ತಿ ಕೊಡು, ಅಂಥ ಜ್ಞಾನ ಕೊಡಪ್ಪ ಭಗವಂತ. ಆಗ ಮತ್ತೆ ಮತ್ತೆ ನಾನು ಈ ದುಃಖ ಸಾಗರದಲ್ಲಿ ಹುಟ್ಟತಕ್ಕಂಥದ್ದು ನನಗೆ ಬರೋದಿಲ್ಲ.
ಅನ್ನೋದನ್ನು ಆ ಜೀವಾತ್ಮ ತಿಳ್ಕೊಳ್ಳುತ್ತೆ. ಆ ಜೀವಾತ್ಮ ತಿಳ್ಕೊಳ್ಬೇಕು ಅಂದರೆ ಎಷ್ಟು ಸಾಧನೆ ಆಗಿರ್ಬೇಕು ಅದಕ್ಕೆ. ಇಲ್ಲದೆ ಹೋದರೆ ನಮಗೆ ಗೊತ್ತೇ ಆಗಲ್ಲ. ಮಾಡಬಾರ್ದು ಮಾಡ್ತಾನೇ ಇರ್ತೀವಿ, ಆಡಬಾರ್ದು ಆಡ್ತಾನೇ ಇರ್ತೀವಿ, ಬಹಳಷ್ಟು ಅನುಭವಿಸ್ತಾನೆ ಇರ್ತೀವಿ. ಮುಂದಿನ ಜನ್ಮಕ್ಕೂ ಅದು ಫಾರ್ವರ್ಡ್ ಆಗ್ತಾ ಇರುತ್ತೆ. ಪ್ರತಿಯೊಂದು ಪ್ರಾಣಿನೂ ಕೂಡ ತಾನು ಸಾಯದೆ ಯಾವಾಗಲೂ ಬದುಕಿರಬೇಕು ಅಂತಲೇ ಆಸೆ ಪಡುತ್ತೆ. ಅಯ್ಯೋ, ಈಗ ರಾಕ್ಷಸರೆಲ್ಲ ವರ ಕೇಳ್ತಿರ್ಲಿಲ್ವ, ಅಮರತ್ವದ ವರ. ಆ ಥರ ಮನುಷ್ಯನಿಗೆ ಅಯ್ಯೋ ನಾನು ಸಾಯಬಾರ್ದು, ನಾನು ಸಾಯಬಾರ್ದು, ಇನ್ನೂ ತುಂಬ ಆಸೆ ಬದುಕಕ್ಕೆ. ನಾನು ಇರಬಾರ್ದಪ್ಪ, ನಾನು ಹೋಗ್ಬಿಡ್ಬೇಕು ಅಂತ ಯಾರೂ ಇಷ್ಟಪಡಲ್ಲ, ಹೌದಲ್ವಾ? ಪೂರ್ವಜನ್ಮ ಏನಾರ ಇಲ್ದಿದ್ರೆ ಈ ಥರ ಇಚ್ಛೆನೇ ಆಗ್ತಿರ್ಲಿಲ್ವೇನೋ. ಇದಕ್ಕೆ ಅಭಿನಿವೇಶ ಕ್ಲೇಶ ಅಂತ ಕರೀತಾರೆ. ಕ್ರಿಮಿಯವರಿಗೂ ಕೂಡ ಸಾವಿನ ಭಯ ಒಂದೇ ಸಮನಾಗಿರುತ್ತೆ. ಪೂರ್ವ ಜನ್ಮದ ಸಿದ್ಧಿಯಿಂದಲೇ ಈಗ ಈ ಥರ ಆಗ್ತಕ್ಕಂಥದ್ದು ಅನ್ನೋದನ್ನು ನಾವು ನೋಡಬಹುದು. ಹುಟ್ಟಿದ್ದು ಅಂದರೆ ಶರೀರವನ್ನು ಧರಿಸ್ತಕ್ಕಂಥದ್ದು, ಸಾಯೋದು ಶರೀರವನ್ನು ಬಿಟ್ಟು ಪುನಃ ಹುಟ್ಟಿ ಇನ್ನೊಂದು ಶರೀರವನ್ನು ಪಡ್ತಕ್ಕಂಥದ್ದು, ಹೀಗೆ ಸತ್ತು ಪುನಃ ಜನಿಸ್ತಕ್ಕಂಥದ್ದನ್ನು ಪ್ರೇತ್ಯಭಾವ ಅಂತ ಕರೀತಾರೆ. ಪುನರ್ಜನ್ಮ ಇದ್ದಿದ್ರೆ ನಮಗೆ ಅದರ ಅರಿವು ಈ ಜನ್ಮದಲ್ಲಿ ಯಾಕಾಗಲ್ಲ ಅಂತ ಯಾರೋ ಒಂದಿಷ್ಟು ಪ್ರಶ್ನೆ ಕೇಳ್ತಾರೆ. ಅದಕ್ಕೇನಪ್ಪ ಉತ್ತರ ಅಂದರೆ, ಇದೇ ಜನ್ಮದಲ್ಲಿ 5 ವರ್ಷದವರೆಗಿರ್ತಕ್ಕಂಥ ಬಾಲ್ಯದಲ್ಲಿ ನೀನು ಅನುಭವಿಸಿದ ಸುಖ ದುಃಖಗಳೇ ನೆನಪಿಲ್ಲ ಇರೋದಿಲ್ಲ, ಹೌದಾ? ಹುಟ್ಟಿದ ಮಗು ಒಂದು 5 ವರ್ಷ ಆಗತ್ತಂಕ ಅದು ಏನು ಮಾಡ್ತಿರುತ್ತೋ ಒಂದು ನಮ್ಗೆ ನಾವು ಮಾಡಿದ ಜ್ಞಾಪಕ ಇರುತ್ತೆ ನಮಗೆ? ಖಂಡಿತವಾಗ್ಲೂ ಜ್ಞಾಪಕ ಇರಲ್ಲ. ದಿನಾ ನಡೆಸ್ತಕ್ಕಂಥ ವ್ಯವಹಾರದಲ್ಲಿ ಎಷ್ಟೋ ವಿಚಾರಗಳೇ ಮರ್ತು ಹೋಗ್ಬಿಡುತ್ತವೆ ನಮಗೆ. ನಿದ್ರೆಯಲ್ಲಿಯೂ ಕೂಡ ಈಗ ಮಾಡಿದ ಜ್ಞಾಪಕವೇ ಇರೋದಿಲ್ಲ. ಇನ್ನು ಹಿಂದಿನ ಜನ್ಮದ ವಿಚಾರಗಳು ನಮ್ಗೆ ಹೆಂಗೆ ನೆನಪಿರ್ಲಿಕ್ಕೆ ಸಾಧ್ಯ? ಅದಕ್ಕೋಸ್ಕರ ಯಾವುದು ಕೂಡ ನೆನಪಿನಲ್ಲಿ ಇರೋದಿಲ್ಲ. ಇದು ಜನ್ಮ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ ವೇದದಲ್ಲಿ. ಇನ್ನು ಮರಣ ಅಂದರೆ ಏನು ಅಂದರೆ, ಶರೀರವೊಂದನ್ನು ಪಡೆದು ಜೀವ ಕ್ರಿಯಾಶೀಲವಾಗಿರ್ತಕ್ಕಂಥದ್ದಾಗಿ ಆ ಶರೀರ ಮತ್ತು ಜೀವ ಎಂದಾದರೂ ಸಪ್ರೇಟ್ ಆಗಬೇಕಲ್ಲ, ಆ ಸಪ್ರೇಟ್ ಆಗೋದಕ್ಕೆ ಮರಣ ಅಂತ ಕರೆದಿದ್ದಾರೆ. ಮೃತ್ಯುರೀಶೇ ದ್ವಿಪದಾಂ ಮೃತ್ಯುರೀಶೇ ಚತುಷ್ಪದಾಂ ಕಸ್ಮಾತ್ವಂ ಮೃತ್ಯೋರ್ಗೋಪತೇರುದ್ಧರಾಮಿ ಸಮ ವಿಭೇಹೆ. ಅಂದರೆ ಈ ನಶ್ವರ ಜಗತ್ತಿನಲ್ಲಿ ಜೀವಾತ್ಮ ಯಾವ ಶರೀರವನ್ನೇ ಪಡೀಲಿ, ಈ ಒಂದು ಮೃಣ್ಮಯ ದೇಹವನ್ನು ಬಿಡಲೇಬೇಕಾಗತ್ತೆ. ಅವನು ಎಲ್ಲಿ ಹುಟ್ಟಲಿ, ಇದು ಪಂಚಭೂತಗಳಿಂದಾಗಿರ್ತಕ್ಕಂಥ ಶರೀರ ಅದು.
ಮನುಷ್ಯನೇ ಆಗಿರಬಹುದು, ಪ್ರಾಣಿಯೇ ಆಗಿರಬಹುದು, ಕೀಟನೇ ಆಗಿರಬಹುದು, ಸಸ್ಯನೇ ಆಗಿರಬಹುದು, ಯಾವುದರಲ್ಲಿ ಬೇಕಾದರೆ ಹುಟ್ಕೊಳ್ಳಿ, ಅದು ಗ್ಯಾರಂಟಿ ಸಾಯಲೇಬೇಕು. ಅದು ಎರಡು ಕಾಲುಳ್ಳ ಮನುಷ್ಯನ ಆಗ ಮನುಷ್ಯಂದಾಗಿರ್ಬೋದು, ನಾಲ್ಕು ಕಾಲುಳ್ಳ ಪ್ರಾಣಿ ಆಗಿರ್ಬೋದು, ಜಡ ಅಚೇತನ ಎಲ್ಲ ಸೃಷ್ಟಿಯ ಮೇಲೂ ಭಗವಂತನ ಶಾಸನ ಇದ್ದೇ ಇರುತ್ತೆ. ಆದ್ದರಿಂದ ಈ ಇಂದ್ರಿಯಗಳಿಗೆ ಒಡನಾಗಿರ್ತಕ್ಕಂಥ ಜೀವಾತ್ಮ, ನೀ ಸಾವಿಗೆ ಹೆದರಬೇಡ. ಯಾಕೆಂದರೆ ಡೆಫಿನೆಟಾಗಿ ಹುಟ್ಟಿದ್ಯಾ ಅಂದರೆ ಸತ್ತೇ ಸಾಯ್ತೀವಿ ಅಂತ ಒಂದು ಬರ್ಕೊಬಿಡ್ಬೇಕು ನಾವು, ಅರ್ಥ ಆಯ್ತಾ? ಅದರಿಂದ ಯಾಕೆ ಹೆದರ್ಕೋಬೇಕು? ಸಾವಿನಿಂದ ಬಿಡುಗಡೆಯಾಗಿದ್ರಿಂದಲೇ ನಿನಗೆ ನಿನ್ನ ಉದ್ಧಾರ ಆಗೋದು. ನೀನು ಉದ್ಧಾರ ಆಗಬೇಕು ಅಂದರೆ ನಾವು ಸಾಯಲೇಬೇಕು, ಇಲ್ಲದಿದ್ರೆ ಹೆಂಗೆ ನಾವು ಉದ್ಧಾರ ಆಗ್ತೀವಿ? ಮೃತ್ಯು ಅಂದರೆ ಏನು? ಮೃತ್ ಪ್ಲಸ್ you, ಮೃತ್ಯು ಅಂದರೆ ಮೃತ್ ಅಂದರೆ ಮಣ್ಣು, ಯು ಅಂದರೆ ಮಿಶ್ರಣ ಅಂತ ಎರಡು ಶಬ್ದಗಳಿಂದ ಉಂಟು. ಮಣ್ಣಿನಲ್ಲಿ ಸೇರ್ಕೊಂಬಿಡೋದು. ಮೃತ್ಯು ಅಂದರೆ ಮಣ್ಣಿನಲ್ಲಿ ಸೇರ್ಕೊಳ್ತಕ್ಕಂಥದ್ದು. ಮಣ್ಣಿನಲ್ಲಿ ಸೇರೋದು ಯಾವುದು, ಸೇರಿಸೋದು ಯಾವುದು? ಮಣ್ಣಿಂದ ಉತ್ಪನ್ನವಾಗಿರ್ತಕ್ಕಂಥದ್ದು. ಶರೀರ ಮಣ್ಣಿನಿಂದ ಉತ್ಪನ್ನವಾಗಿದೆ, ಮಣ್ಣಿನಲ್ಲಿ ಸೇರ್ಕೊಳ್ಳೋದಷ್ಟೇ. ಅದಕ್ಕೆ ಯಾಕೆ ಭಯ ಪಡಬೇಕು? ಕಾಲಃ ಪಚತಿ ಭೂತಾನಿ ಕಾಲಃ ಸಂಹರತೆ ಪ್ರಜಾಃ ಕಾಲಃ ಸುಪ್ತೇಶು ಜಾಗರ್ತಿ ಕಾಲೋ ಹಿ ದುರತಿಕ್ರಮಃ. ಎಲ್ಲ ಪ್ರಾಣಿಗಳನ್ನು ಬೆಳೆಯುವಂತೆ ಮಾಡೋದೇ ಕಾಲ, ಸಮಸ್ತ ಪ್ರಜೆಗಳನ್ನು ಸಂಹಾರ ಮಾಡೋದು ಕಾಲ. ಮಲಗಿರೋರಲ್ಲಿ ಕಾಲ ಜಾಗೃತವಾಗಿರುತ್ತೆ. ಕಾಲವನ್ನು ಅತಿಕ್ರಮಿಸ್ತಕ್ಕಂಥದ್ದು ಬಹಳ ಕಷ್ಟ. ಯಾಕೆಂದರೆ ಶ್ರೀಕೃಷ್ಣನಿಗೆ ಈ ಶ್ರೀಕೃಷ್ಣನೇ ಮಾವ, ಗಾಂಡೀವ ಧನುರ್ಧಾರಿ ಅರ್ಜುನ ತಂದೆ. ಇನ್ನು ಅಭಿಮನ್ಯು ಅಷ್ಟಾಗಿ ಮಾವ ಶ್ರೀಕೃಷ್ಣನ ಇಟ್ಕೊಂಡು, ಅರ್ಜುನನಂತ ತಂದೆ ಇಟ್ಕೊಂಡು ಅಭಿಮನ್ಯು ಸತ್ತೇ ಹೋದ. ಅಷ್ಟು ಬಲ ಇದ್ದು ಹಿಂದೆ ಅವನಿಗೆ. ಆದ್ದರಿಂದ ಕಾಲವನ್ನು ನಾವು ಅತಿಕ್ರಮಿಸಲಿಕ್ಕೆ ಸಾಧ್ಯ ಇಲ್ಲ, ದುಸ್ತರವಾಗಿರ್ತಕ್ಕಂಥದ್ದು. ಸಾವು ಬರುತ್ತೆ ಅಂದರೆ ಅದನ್ನು ತಪ್ಪಿಸಲಿಕ್ಕೆ ನೀವೆಷ್ಟೇ ಪ್ರೊಟೆಕ್ಷನಲ್ಲಿದ್ದರೂ ಸಾಧ್ಯವೇ ಇಲ್ಲ. ಅದಕ್ಕೋಸ್ಕರ ಮನುಷ್ಯನಾಗಿರ್ತಕ್ಕಂಥವನು ಅವತ್ತಿನ ಕೆಲಸ ಆಗಿನ ಕೆಲಸ ಆಗಲೇ ಮಾಡಿಬಿಡ್ಬೇಕು. ನಾಳೆ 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 ಅಂತಂದ್ರೆ ಪೋಸ್ಟ್ಪೋನ್ ಮಾಡಬಾರ್ದು. ನಾಳೆ ನಾವಿರ್ತೀವೋ ಇಲ್ವೋ. ಅದಕ್ಕೋಸ್ಕರ ನಾವು ಆಗಿನ ಕೆಲಸ ಆಯಾಗಲೇ ಮಾಡಿ ಮುಗಿಸ್ಬಿಡ್ಬೇಕು. ಮನುಷ್ಯ ನಾಳೆ ಮಾಡಬೇಕಾಗಿದ್ದ ಕೆಲಸನ ಹಿಂದೆ ಮಾಡಬೇಕಾಗುತ್ತೆ, ಹಿಂದೆ ಮಾಡಬೇಕಾದ್ರೆ ಈಗಲೇ ಮಾಡಬೇಕು. ಯಾಕೆಂದರೆ ಅವನ ಕೆಲಸ ಮುಗಿಸಿದ್ನೋ ಇಲ್ವೋ ಅಂತ ಯಾರು ನೋಡೋಕ್ಕೆ ಹೋಗಲ್ಲ. ಅದನ್ನ ಮೃತ್ಯು ಬಂದ್ಬಿಡುತ್ತೆ ಅಂತಂದರೆ ಅದು ಗೊತ್ತೇ ಇರೋದಿಲ್ಲ. ಹಾಗಾಗಿ ಕಾಲ ಆ ಮೃತ್ಯುಗೆ ಯಾವುದೂ ಕೂಡ ನಿರೀಕ್ಷೆ ಇರೋದಿಲ್ಲ. ಹಾಗಾಗಿ ಆ ಮೃತ್ಯು ಅಕಾಲ ಅಂತ ಕೆಲವರು ಹೇಳ್ತಾರೆ, ಅಕಾಲ ಮೃತ್ಯು. ಯಾಕೆಂದರೆ ಮನುಷ್ಯ ಎಂದೋ ಸತ್ತು ಹೋಗ್ಬಿಡ್ತಾನೆ. ಆದರೆ ಅಕಾಲ ಅಂತ ಹೇಳೋರಿಗೆ ಅನಿಶ್ಚಿತ ಸಮಯದ ಒಂದು, ಆ ಅನಿಶ್ಚಿತ ಸಮಯದ ಅಂದರೆ ಬೇರೆಯವ್ರದಿರಲಿ, ನಮ್ಮ ಸಾವು ಯಾವಾಗಾಗುತ್ತೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಅದರಿಂದ ಏನು ಹೇಳ್ತಾರೆ ಅಂತಂದರೆ, ನೂರಾರು ಬಾಣಗಳು ನಾಟಿದರೂ ಯಾವ ಪ್ರಾಣಿಯೂ ಆ ಕಾಲದಲ್ಲಿ ಸಾಯೋದಿಲ್ಲ. ಕಾಲ ಬಂದಾಗ ಹುಲ್ಕಟ್ಟಿ ತಾಕಿದ್ರೂ ಸಾಯ್ತಾನೆ. ಸಮಯ ಇಲ್ಲ, ಮೃತ್ಯು ಸಮಯ ಅಲ್ಲ ಅಂದರೆ ಮೇಜರ್ ಆಕ್ಸಿಡೆಂಟ್ ಆದರೂ ಅವನು ಬದುಕೊಂಬರ್ತಾನೆ. ಅವನಿಗೆ ಮೃತ್ಯು ಸಮಯ ಬಂತು ಅಂದರೆ ಸುಮ್ಮನೆ ನಡ್ಕೊಂಡು ಹೋಗ್ತಾಯಿದ್ರು ಏನೋ ಒಂದು ಡ್ಯಾಶ್ ಹೊಡೆದು ಸತ್ತೋಗ್ತಾನೆ. ಹಾಗೆ ಕಾಲನಿಗೆ ಪ್ರೀತಿ ಪಾತ್ರರಾಗಲಿ ದ್ವೇಷಿಗಳಾಗಲಿ ಅಂತ ಯಾರೂ ಇಲ್ಲ. ಓ, ಇವನು ತುಂಬ ಒಳ್ಳೆಯವನು, ಇವನು ಸಾಯಿಸಲ್ಲಪ್ಪ, ಇವನು ತುಂಬ ಕೆಟ್ಟವನು, ಹಾಗೆಲ್ಲ ಇಲ್ವೇ ಇಲ್ಲ, ಅವೆಲ್ಲ ಇಲ್ವೇ ಇಲ್ಲ. ಅವ್ರವ್ರ ಕರ್ಮಾನುಸಾರವಾಗಿ ಅವ್ರನ್ನ ತಗೊಂಡೇ ತಗೊಂಡು ಹೋಗ್ತಾನೆ. ಅವ್ರ ಸುಕರ್ಮಗಳೆಲ್ಲ ಕ್ಷೀಣವಾದಾಗ ಅವ್ರನ್ನ ಕೊಂದೇ ಕೊಲ್ತಾನೆ. ಪ್ರೀತಿ ಹೆಂಡತಿ ಅಥವಾ ಪ್ರೀತಿಯ ಮಗ, ಕೂಡಿಟ್ಟ ಹಣ ಎಲ್ಲವೂ ಕೂಡ ಕಳವು ಅಥವಾ ವಿಯೋಗವಾದರೆ ಮನುಷ್ಯ ಹೇಳ್ತಾನೆ, ಹಾ ಪ್ರಿಯ ಪತ್ನಿ, ಹಾ ಹಣವೇ, ಅಯ್ಯೋ ಮಗನೇ, ಸರ್ಪ ಕಪ್ಪೆಯನ್ನು ತುಂಡರಿಸದೆ ನುಂಗಿಬಿಡುವಂತೆ ಕಾಲ ಘೋರವಾಗಿ ಆಕ್ರಂದನ ಮಾಡ್ತಕ್ಕಂಥ ಮನುಷ್ಯನನ್ನು ನುಂಗಿಬಿಡುತ್ತೆ. ಹೀಗೆ ತಮ್ಮ ಪ್ರೀತಿ ಪಾತ್ರರ ಸಾವಿನಿಂದ ಅಳ್ತಕ್ಕಂಥದ್ದಿದ್ರೂ ಕೂಡ ಇದೆಲ್ಲ ಸಾಯ್ತಿರೋನಲ್ಲಿ ಅದು ಗೊತ್ತೇ ಆಗೋಲ್ಲ ಅವನಿಗೆ. ಅದು ಮೋಹವಾಗಿರದೆ ತಮ್ಮ ಅವಶ್ಯಕತೆಗೆ ಮತ್ತು ದುಃಖಕ್ಕಾಗಿ ಅಳೋದಕ್ಕಾಗಿರುತ್ತೆ ಆಗ್ತಕ್ಕಂಥದ್ದಾಗ್ಬಿಟ್ಟಿರುತ್ತೆ. ಮಹಾಭಾರತದ ಯಕ್ಷ ಯುಧಿಷ್ಠಿರ ಸಂವಾದದಲ್ಲಿ ಇದಕ್ಕೊಂದು ಉತ್ತರ ಹೇಳ್ತಾನೆ ಯುಧಿಷ್ಠಿರ. ಮಹಾರಾಜ ಯಕ್ಷ, ಈ ಪ್ರಪಂಚದಲ್ಲಿ ಪ್ರತಿದಿನವೂ ಪ್ರಾಣಿಗಳು ಯಮಲೋಕಕ್ಕೆ ಹೋಗ್ತಾನೇ ಇರ್ತಾರಲ್ವಾ, ಆದರೆ ಇತರರು ನಾವು ಸ್ಥಿರ ಅಂತ ಗೊತ್ತು, ಎಲ್ಲ ಸಾಯ್ತಾ ಇದ್ರು ನಾವು ನೋಡ್ತಾ ಇದ್ರು ಕೂಡ ನಾನೇನೋ ಪರ್ಮನೆಂಟ್ ಅನ್ನೋ ಒಂದು ಫೀಲಿಂಗಲ್ಲಿ ಇದ್ಬಿಡ್ತೀವಿ. ಇದಕ್ಕಿಂತ ದೊಡ್ಡ ಆಶ್ಚರ್ಯ ಬೇರೇನು? ಇದೇ ಮಾರ್ಗದ ಪಥಿಕರಾದ ನಮಗೂ ಇದೇ ಗತಿ ಅಂತ ಗೊತ್ತಿದ್ರೂ ಕೂಡ ಅದ್ರ ಕಡೆಗೆ ನಮಗೆ ಗಮನವೇ ಇಲ್ವಲ್ಲ. ಯುಧಿಷ್ಠಿರ ಇಷ್ಟಪಟ್ಟಿದ್ರೆ ಪ್ರಪಂಚದಲ್ಲಿರ್ತಕ್ಕಂಥ ಮಹಾ ಆಶ್ಚರ್ಯಗಳನ್ನು ಎಣಿಸ್ಬಿಡ್ಬೋದಿತ್ತು, ಆದರೆ ಹಾಗೆ ಮಾಡಲಿಲ್ಲ. ಯಾಕೆಂದರೆ ಪ್ರಪಂಚದಲ್ಲಿ ಅತ್ಯಂತ ಆಶ್ಚರ್ಯಕರವಾಗಿರ್ತಕ್ಕಂಥದ್ದು ಇದೆ. ಇಷ್ಟೆಲ್ಲವನ್ನು ನೋಡಿದಾಗಲೂ ಕೂಡ ಮನುಷ್ಯ ನಾನು ನಂದು ಅಂತ ಹೇಳ್ತಾನೇ ಇರ್ತಾರೆ, ಎಲ್ಲ ನಂದು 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 ಅಂತ ಗುಣ್ಗಾಯಿಸ್ತಾ ಇರ್ತಾನೆ. ಊಟ ನಂದು, ಬಟ್ಟೆ ನಂದು, ಈ ಹೆಣ್ಣು ನಂದು, ಈ ಅಣ್ಣ ತಮ್ಮಂದರು ನಂದು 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 ನಂದು, ಆ ನಾನು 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 ಅಂತ ಹೇಳ್ತಾ ಇರ್ತಕ್ಕಂತಹ ಆ ವ್ಯಕ್ತಿಯ ಅವನೊಂದು ಕುರಿ ಇದ್ದಾಗ ಅವನನ್ನು ಕಾಲ ಅಂತಕ್ಕಂತಹ ತೋಳ ತಿಂದು ಬಿಡ್ತಾ ಇದೆ, ಬರ್ತಾ ಇದೆ, ಗೊತ್ತಿಲ್ಲ ಅವನಿಗೆ.
ಆದ್ದರಿಂದ ಈ ಎಲ್ಲ ಪದಾರ್ಥಗಳಲ್ಲಿ ನಾವು ಮಮತ್ವ ಇರಬಾರ್ದು, ಅಹಂಕಾರ ಇರಬಾರ್ದು. ಯಾವ ಪದಾರ್ಥಗಳಲ್ಲೂ ಕೂಡ ನನ್ನದು ಅನ್ನೋದು ಇರಬಾರ್ದು, ಮಮತ್ವ ಇರಬಾರ್ದು ಮತ್ತು ಅಹಂಕಾರ ಇರಬಾರ್ದು, ಇಟ್ಕೋಬೇಡ ಅಂತ ಹೇಳ್ತಾನೆ. ಯಾಕೆಂದರೆ ಕಾಲ ಎಲ್ಲವನ್ನು ನಿಮಿಷ ಮಾತ್ರದಲ್ಲಿ ಬಲಿ ತೆಗೆದುಕೊಂಡ್ಬಿಡತ್ತೆ. ಆದ್ದರಿಂದ ಈ ಮಾಯಾಮಯ ಪ್ರಪಂಚವನ್ನು ಬಿಟ್ಟು ಶೀಘ್ರದಲ್ಲೇ ಬ್ರಹ್ಮನೊಡನೆ ಸಂಬಂಧ ಸ್ಥಾಪಿಸ್ಕೋ, ಭಗವಂತನನ್ನು ನಂಬು, ಭಗವಂತನನ್ನು ಪ್ರೀತಿಸು, ಭಗವಂತನನ್ನು ಹೊಂದು. ಇವೆಲ್ಲ ಕ್ಷಣಿಕ, ಯಾವಾಗ ಬೇಕಾದರೂ ನಿನ್ನಿಂದ ಹೊರಟೋಗ್ಬಿಡ್ಬೋದು. ಅದಕ್ಕೋಸ್ಕರ ನಾಳೆ ಮಾಡ್ತೀನಿ ಈ ಕೆಲಸ ಅಂತ ಹೇಳಬೇಡ. ಅದರಿಂದ ಶಂಕರಾಚಾರ್ಯರು ಹೇಳ್ತಾರಲ್ಲ, ಬಾಲಸ್ತಾವತ್ ಕ್ರೀಡಾಸಕ್ತಃ ತರುಣಸ್ತಾವತ್ ತರುಣೀಸಕ್ತಃ ವೃದ್ಧಸ್ತಾವತ್ ಚಿಂತಾಸಕ್ತಃ ಪರೇ ಬ್ರಹ್ಮಣಿ ಕೋಪಿನ ಸಕ್ತಃ. ನೋಡಪ್ಪ, ಎಲ್ಲ ಸ್ಟೇಜಲ್ಲೂ ನೀನು ನಿಂದಿಂದೇ ಮಾಡ್ಕೊಂಡು ಹೋದೆ, ಕಡೆಗೆ ಆ ಭಗವಂತನಲ್ಲಿ ಯಾವಾಗಲೂ ನಿನಗೆ ಆಸಕ್ತಿ ಬರಲಿಕ್ಕೆ ಅವಕಾಶ ಮಾಡಿಕೊಳ್ಳೇ ಇಲ್ಲ, ಕಡೆ ಹಾಗೆ ಹೋದೆ. ನಿಂಗೇನು ಸಿಕ್ತು? ನೀ ಮಾಡಿಟ್ಟಿರೋ ಆಸ್ತಿ ಸಿಕ್ತಾ? ನೀನು ಪ್ರೀತಿಸ್ತಿದ್ದ ಹೆಂಡತಿ ಮಕ್ಕಳು ಸಿಕ್ಕಿದ್ರ? ಯಾರೂ ಇಲ್ಲ, ಎಲ್ಲ ಬಿಟ್ಟು ಹೋದೆ ನೀನು. ಮತ್ತೆ ಇನ್ನೊಂದ್ಸಲಿ ಹುಟ್ಕೊಂಬರ್ತೀಯ, ಯಾಕೆ ಬೇಕು? ಅದೇ ನನ್ನನ್ನು ನೀನು ಇದ್ರ ಜೊತೆ ಜೊತೆಗೆ ನನ್ನನ್ನು ನೀನು ಇಷ್ಟಪಟ್ಟು ನನ್ನನ್ನು ಪ್ರೀತಿಸಿದಿದ್ರೆ ನಿನಗೆ ನನ್ನ ಲೋಕ ಸಿಗ್ತಾಯಿತ್ತು, ನನ್ನ ಜೊತೆ ನೀನು ಇರ್ತಿದ್ದೆ, ನಿನಗೆ ಮತ್ತೆ ಈ ಒಂದು ಸುಖ ದುಃಖಗಳ ಒಂದು ಕೂಪದಲ್ಲಿ ನೀನು ಬೀಳ್ತಾ ಇರಲಿಲ್ಲ ಅಂತ ಹೇಳ್ತಾರೆ. ಮರಣಂ ಬಿಂದು ಪಾತೇನ ಜೀವನಂ ಬಿಂದು ಧಾರಣಾತ್. ಮಡಿಕೇಲಿ ನೀರು ತುಂಬಿಟ್ಟು ಒಂದು ತೂತು ಮಾಡಿಬಿಟ್ರೆ ಏನಾಗುತ್ತೆ? ಆ ಮಡಿಕೆಯಿಂದ ಎಲ್ಲ ನೀರು ಒಂದಿನ ಎಲ್ಲ ಸೋರಿ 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 ಒಂದಿನಕ್ಕೆಲ್ಲ ಖಾಲಿಯಾಗುತ್ತೆ. ಮತ್ತು ಸರಿಯಾದ ಮಡಿಕೆಯಲ್ಲಿ ಒಂದೊಂದು ಹನಿ ಪ್ರತಿ ದಿವಸವೂ ಹಾಕ್ತಾಯಿದ್ರೆ ತುಂಬ್ಕೊಂಡ್ಬಿಡುತ್ತೆ. ಮನುಷ್ಯನ ಸ್ಥಿತಿನೂ ಹೀಗೇನೆ. ಅವನ ಶರೀರದಿಂದ ಬಿಂದುಪಾತ ಆಗ್ತಾಯಿದ್ರೆ ಮೃತ್ಯು ಎದುರುಗಡೆನೇ ಇರುತ್ತೆ, ಬಿಂದು ಧರಿಸ್ತಾ ಇದ್ದರೆ ಅದೇ ಜೀವನ ಆಗತ್ತೆ. ನಾವೆಲ್ಲರೂ ಕೂಡ ಪ್ರಪಂಚದಿಂದ ಹೊರಡಲಿಕ್ಕೆ ಯಾವಾಗಲೂ ರೆಡಿಯಾಗಿರಬೇಕು. ಜಾತಸ್ಯ ಹಿ ಧ್ರುವ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ. ಹುಟ್ಟಿದವನಿಗೆ ಸಾವು ಖಂಡಿತ, ಸತ್ತವನಿಗೆ ಮತ್ತೆ ಹುಟ್ಟು ಖಂಡಿತ. ಯಾಕೆಂದರೆ ಎರಡೂ ಕೂಡ ಪ್ರಪಂಚದಲ್ಲಿ ಒಟ್ಟಿಗೆ ಆಗ್ತಾ ಇರುತ್ತೆ. ಅದರಿಂದ ಜೀವಾತ್ಮ ಮತ್ತು ಶರೀರದ ವಿಯೋಗವೇ ಮೃತ್ಯು. ಸಂಯೋಗವಾದ ನಂತರ ವಿಯೋಗದ ಸರದಿ ಇದ್ದೇ ಇರುತ್ತೆ. ಇದು ಈಶ್ವರನ ತನ್ನದೇ ಆದ ಕ್ರಮ ಅಂತ ತಿಳ್ಕೊಳ್ಬೋದು. ರಾಜನಿಂದ ಹಿಡಿದು ರಂಕನವರೆಗೆ, ಸಬಲನದಿಂದ ಹಿಡಿದು ದುರ್ಬಲನವರೆಗೆ ಈ ಸೃಷ್ಟಿಯಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಕಾಲನ ಬಲಿಗೆ ಖಂಡಿತವಾಗಿ ಬಿದ್ದೇ ಬೀಳ್ತಾರೆ. ಆದ್ದರಿಂದ ಎಲ್ಲರೂ ಮೇಲೂ ಕೂಡ ಅಧಿಕಾರ ಯಾರ್ದು? ಯಮಂದು. ಇದಕ್ಕೆ ಯಾರೂ ಹೊರತಾಗಿಲ್ಲ. ವಾಯುರನಿಲಮಥೇದಂ ಭಸ್ಮಾಂತಂ ಶರೀರಂ ಓಂ ಸ್ಮರ ಕೃತೋ ಸ್ಮರ ಕೃತಂ ಸ್ಮರ ಕ್ಲಿವೇ ಸ್ಮರ ಅಂತ. ಹೀಗೆ ವೇದಗಳಲ್ಲಿ ಸಾವು ಮತ್ತು ಹುಟ್ಟಿನ ಬಗ್ಗೆ ಸವಿಸ್ತಾರವಾಗಿ ವರ್ಣನೆ ಮಾಡಿದ್ದಾರೆ. ಧನ್ಯವಾದಗಳು.